ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಸಾವಿರದ ಐನೂರು ವರ್ಷಗಳ ಹಿಂದೆ ಮಕ್ಕಾ ಎಂಬ ಪ್ರದೇಶದಲ್ಲಿ ಹುಟ್ಟಿ ಬರುವಾಗ ಆ ಮಕ್ಕಾದ ಸ್ಥಿತಿಯು ಕೂಡ ಇದೇ ರೀತಿಯಾಗಿತ್ತು. ಅಲ್ಲಿ ಯಾರಿಗೂ ಕೂಡ ಧರ್ಮದ ಬಗ್ಗೆ, ಇಸ್ಲಾಂ ಬಗ್ಗೆ ಅರಿವು ಇರಲಿಲ್ಲ ಅವರಿಗೆ. ಅಲ್ಲಿ ಯಾರಿಗೂ ವಿದ್ಯಾಭ್ಯಾಸವಿರಲಿಲ್ಲ, ಯಾವುದೇ ವ್ಯವಸ್ಥೆಗಳಿರಲಿಲ್ಲ. ಅಲ್ಲಾಗಿದೆ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಜನರಿಗೆ ತಿಳುವಳಿಕೆಯನ್ನು ಕೊಟ್ಟದ್ದು. ಅಲ್ಲಿಯ ಜನರಿಗೆ education ಅನ್ನು ಕೊಟ್ಟರು, ಕಲಿಯಲಿಕ್ಕಿರುವ ವ್ಯವಸ್ಥೆಗಳನ್ನು ಮಾಡಿದರು. ಅನ್ಯಾಯಗಳಿಂದ, ಅಕ್ರಮಗಳಿಂದ, ಕುಕೃತ್ಯಗಳಿಂದ ಜನರನ್ನು ದೂರ ಮಾಡಿ ಅರೇಬಿಯಾದಲ್ಲಿ ದೊಡ್ಡ ಬದಲಾವಣೆಯನ್ನು ತಂದರು. ಎಲ್ಲ ಕೆಡುಕುಗಳಿಂದ ಜನರನ್ನು ದೂರ ಮಾಡಿದರು. ಮೊಹಮ್ಮದ್ ಪೈಗಂಬರ್ ಅವರು ಅರೇಬಿಯಕ್ಕೆ ಬರುವಾಗ ಎಲ್ಲರೂ ಕೂಡ ಶರಾಬು ಕುಡಿತಾ ಇದ್ರು. ಶರಾಬು ವ್ಯಾಪಕವಾಗಿತ್ತು. ಆದರೆ ಮೊಹಮ್ಮದ್ ಪೈಗಂಬರ್ ಅವರು ಬಂದು ಹೇಳಿದರು, ಇನ್ನಮಲ್ ಖಮ್ರು ವಲ್ ಮೈಸಿರು ವಲ್ ಅನ್ಸಾಬು ವಲ್ ಅಜ್ಲಾಮು ರಿಜ್ಸುಂ ಮಿನ್ ಅಮಲಿ ಶೈತಾನ್. ನೀವು ಶರಾಬನ್ನು ಕುಡಿಬೇಡಿರಿ, ಆ ಶರಾಬು ನಿಮ್ಮನ್ನು ಪಿಶಾಚಿಯನ್ನಾಗಿ ಮಾಡ್ತದೆ. ಇವತ್ತಲ್ಲ, ಸಾವಿರದ ಐನೂರು ವರ್ಷಗಳ ಹಿಂದೆ ಹೇಳಿದರು. ಇವತ್ತು ನೀವು ನೋಡಿ, ಶರಾಬು ಕುಡಿದರೆ ಪಕ್ಕದಲ್ಲಿರುವುದು ಹೆಂಡತಿ ಅಂತ ಗೊತ್ತಿಲ್ಲ ಅವನಿಗೆ, ಮಕ್ಕಳಂದು ಗೊತ್ತಿಲ್ಲ, ಯಾರೆಂದು ಗೊತ್ತಿಲ್ಲ, ಹೊಡಿತಾನೆ, ಬಡಿತಾನೆ, ಕಡಿತಾನೆ, ಏನೆಲ್ಲ ಮಾಡ್ತಾ ಇದ್ದಾನೆ. ಇವತ್ತು ನಡೆಯುತ್ತಿರುವ ಅಪಘಾತಗಳು, ದೊಡ್ಡ ದೊಡ್ಡ ಅವಘಡಗಳು, ಅನಾರೋಗ್ಯಗಳು, ಎಲ್ಲ ದುರಂತಗಳಿಗೆ ಮುಖ್ಯ ಕಾರಣ ಶರಾಬಾಗಿದೆ. ಮೊಹಮ್ಮದ್ ಪೈಗಂಬರ್ ಸಾವಿರದ ನಾಲ್ಕುನೂರು ವರ್ಷಗಳ ಹಿಂದೆ ಅದನ್ನು ವಿರೋಧ ಮಾಡಿಬಿಟ್ರು. ಇದು ನಿಷಿದ್ಧವಾಗಿದೆ, ಒಂದು ಮುಸ್ಲಿಂ ಯಾವತ್ತು ಶರಾಬು ಕುಡಿಬಾರದು, ಅದು ಮುಟ್ಟಬಾರದು, ಅದು ನಿಮ್ಮ ಬಟ್ಟೆಗೆ ತಾಗಿದರೂ ಕೂಡ ನಜಸ್ಸಾಗಿದೆ. ಅದು ನಾವು ಜೀವನದಲ್ಲಿ ಅಳವಡಿಸಿಕೊಳ್ಬೇಕು. ಅದು ನಾವು ಜೀವನದಲ್ಲಿ ಯಾವತ್ತು ಅಳವಡಿಸಿಕೊಳ್ಬೇಕು. ಶರಾಬು ಬಿಟ್ಟು ಜೀವಿಸಬೇಕು ನಾವು. ಕೆಲವರಿಗೆಲ್ಲ ಒಮ್ಮೆಲೆ ಶರಾಬು ಬಿಡುವಾಗ ಸ್ವಲ್ಪ ಕಷ್ಟ ಆಗ್ಬೋದು, ಆದರೂ ಕೂಡ ಶರಾಬು ಕುಡಿಯದೇ ಇದ್ದರೆ ನಮಗೆ ತುಂಬಾ ಹಣ ಸೇವ್ ಮಾಡಬಹುದು. ನಮ್ಮಲ್ಲಿ ಹಳ್ಳಿಯಲ್ಲಿರುವ ನಮ್ಮ ಯುವಕರು, ನಮ್ಮ ಹಿರಿಯರು, ಅವರು ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಬಹಳಷ್ಟು ದುಡಿಯುತ್ತಾರೆ, ಗದ್ದೆಗಳಿಗೆ ಹೋಗ್ತಾರೆ. ಆದರೆ ದುಡಿದ ಹಣದಲ್ಲಿ ಅರ್ಧ ಹಣ ಶರಾಬ್ ಅಂಗಡಿ ಕೊಟ್ಟು ಬಿಡ್ತಾರೆ ಕೊನೆಗೆ.
ಆ ರೀತಿ ಆಗಬಾರದು. ನಾವು ದುಡಿದ ಹಣ, ನಾವು ಕಷ್ಟಪಟ್ಟು ಸಂಪಾದಿಸಿದ ಹಣ ನಮ್ಮ ಹೆಂಡತಿ ಮಕ್ಕಳಿಗೆ, ನಮ್ಮ ತಂದೆ ತಾಯಿಗಳಿಗೆ, ನಮ್ಮ ಮಕ್ಕಳ education ಗೆ ನಾವು ಖರ್ಚು ಮಾಡಬೇಕು. ನಮ್ಮ ಮಕ್ಕಳಿಗೆ ಒಳ್ಳೆ education ಕೊಡಬೇಕು, ಆಧುನಿಕ ಶಿಕ್ಷಣ ಕೊಡಬೇಕು, ಧರ್ಮದ ಶಿಕ್ಷಣ ಕೂಡ ಕೊಡಬೇಕು. ಇವತ್ತು ನೋಡಿ, ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅರೇಬಿಯಕ್ಕೆ ಬರುವ ಸಂದರ್ಭ ಅಲ್ಲಿ ಬಹಳಷ್ಟು ಮಂದಿ ಅವಿದ್ಯಾವಂತರಾಗಿದ್ದರು, ವಿದ್ಯೆ ಇರಲಿಲ್ಲ, ಕಲಿಯಲಿಕ್ಕೆ ವ್ಯವಸ್ಥೆ ಇರಲಿಲ್ಲ. ಮೊಹಮ್ಮದ್ ಪೈಗಂಬರ್ ಹೇಳುತ್ತಾರೆ, ಅಲ್ ಇಲ್ಮು ಹಯಾತುಲ್ ಇಸ್ಲಾಂ, ಇಸ್ಲಾಮಿನ ಜೀವ ಅದು ವಿದ್ಯೆಯಾಗಿದೆ. ತಲಬುಲ್ ಇಲ್ಮ ಫರೀಲತುನ್ ಅಲಾ ಕುಲ್ಲಿ ಮುಸ್ಲಿಮಿನ್ ವ ಮುಸ್ಲಿಮಾ, ಎಲ್ಲ ಗಂಡಸರು ಮತ್ತು ಮಹಿಳೆಯರು, ಎಲ್ಲ ಪುರುಷರು ಮತ್ತು ಮಹಿಳೆಯರು, ಎಲ್ಲ ಗಂಡು ಮತ್ತು ಹೆಣ್ಣು ಎಲ್ಲರೂ ಕೂಡ ಶಿಕ್ಷಣವನ್ನು ಪಡೆಯಲೇಬೇಕು, ವಿದ್ಯೆ ಕಲಿಯಬೇಕು ಎಂದು ಹೇಳಿ ಜನರಿಗೆ ವಿದ್ಯೆಯನ್ನು ಕಲಿಸಿಕೊಡ್ಲಿಕ್ಕೆ ಶುರು ಮಾಡಿದರು. ಕುರ್ಆನ್ ಮೂಲಕ ಅಲ್ಲಾಹು ಹೇಳಿಕೊಡ್ತಾ ಇದ್ದಾನೆ, ಇಕ್ರಾ, ನೀವು ಓದಿರಿ, ನೀವು ಕಲಿಯಿರಿ ಅಂತ ಹೇಳಿಕೊಡ್ತಾರೆ. ಆ ರೀತಿ ಶಿಕ್ಷಣದ ಮಹತ್ವ ಅರೇಬಿಯಾದಲ್ಲಿರುವ ಮನುಷ್ಯರಿಗೆ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿಕೊಟ್ಟು ಕಲಿಯಲಿಕ್ಕೆ ಪ್ರೋತ್ಸಾಹ ಮಾಡಿ. ಇವತ್ತು ನಾವಿಲ್ಲಿ ಕಲಿಯಲಿಕ್ಕೆ ಮದ್ರಸ ಮಾಡಿಲ್ವಾ? ಅದೇ ರೀತಿ ಅಲ್ಲಿ ವ್ಯವಸ್ಥೆಗಳನ್ನು ಮಾಡಿದರು ಕಲಿಯಲಿಕ್ಕೆ ಬೇಕಾಗಿ ಮಾತ್ರ. ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಶಿಕ್ಷಣಕ್ಕೆ ಮಹತ್ವ ಕೊಟ್ಟವರು. ನಿಮ್ಮ ಮಕ್ಕಳು ಕೂಡ ಅವರನ್ನು ಸಣ್ಣ ವಯಸ್ಸಿನಲ್ಲಿ ಶಾಲೆಯಿಂದ ಬಿಡಿಸಬಾರದು, ಮದ್ರಸದಿಂದ ಬಿಡಿಸಬಾರದು. ಅವರು ಹಳ್ಳಿಯಿಂದ ಬಂದ ಮಕ್ಕಳು ದೊಡ್ಡ ಇಂಜಿನಿಯರ್ಗಳಾಗಿ, ಡಾಕ್ಟರ್ಗಳಾಗಿ, I S, I P S ಅಥವಾ ಕೆ ಎಸ್ ಪಡೆದಿರುವ ಅಧಿಕಾರಿಗಳಾಗಿ, ಈ ನಾಡಿನ ಭವಿಷ್ಯದ ಉಜ್ವಲ ಪ್ರತಿಭೆಗಳಾಗಿ ನಿಮ್ಮ ಮಕ್ಕಳು ಬರಬೇಕು. ಅದಕ್ಕಾಗಿ ನಿಮ್ಮ ಮಕ್ಕಳಿಗೆ ನೀವು ಒಳ್ಳೆ ಶಿಕ್ಷಣ ಕೊಡಬೇಕು, education ಕೊಡಬೇಕು. ನೀವು ದುಡಿದ ಹಣ ನಿಮ್ಮ ಮಕ್ಕಳ education ಗೆ ಬೇಕಾಗಿ ಯೂಸ್ ಮಾಡಬೇಕು. ನೀವು ದುಡಿದ ಹಣ ಕೇವಲ ಶರಾಬಂಗಡಿಗೆ ಸುರಿದು ಬಿಟ್ಟರೆ ನಿಮ್ಮ ಜೀವನ ಹಾಳಾಗ್ತದೆ, ಕ್ಯಾನ್ಸರ್ನಂತಹ ಮಾರಕವಾದ ರೋಗಗಳು ಬರ್ತದೆ, ನಿಮ್ಮ ಭವಿಷ್ಯ ಕೂಡ ಹಾಳು, ನಿಮ್ಮ ಹೆಂಡತಿ ಮಕ್ಕಳ ಭವಿಷ್ಯ ಕೂಡ ಹಾಳು, ಮಕ್ಕಳು ಕೂಡ ಕೆಡುಕರಾಗಿ ಕುಡುಕರಾಗಿ ಮಾರ್ಪಡ್ತಾರೆ. ಯಾವೊಬ್ಬ ಮನುಷ್ಯರು ಕೂಡ ಮಕ್ಕಳು ಕೆಟ್ಟು ಹೋಗಬಾರದೆಂದು ಭಾವಿಸುವುದಿಲ್ಲ. ಯಾವೊಂದು ಮನುಷ್ಯ ಕೂಡ ಮಕ್ಕಳು ಕೆಟ್ಟು ಹೋಗಬೇಕೆಂದು ಆಸೆ ಪಡುವುದಿಲ್ಲ. ಯಾರಾದ್ರೂ ಪಡ್ತಾರ? ಇಲ್ಲ. ಮಕ್ಕಳು ಒಳ್ಳೆಯವರಾಗಬೇಕು, ಮಕ್ಕಳು ಕಲೀಬೇಕು, ನನ್ನ ಮಕ್ಕಳು ಎಜುಕೇಟೆಡ್ಗಳಾಗಬೇಕು, ನನ್ನ ಮಕ್ಕಳು ದೊಡ್ಡವರಾಗಿ ಮಾರ್ಪಡಬೇಕು. ನಿಮ್ಗೆ ಗೊತ್ತಿಲ್ವಾ, A P J Abdul Kalam ಅವರು ಪೇಪರ್ ಮಾರಾಟ ಮಾಡ್ತಾ ಇದ್ರು.
ಅವರು ಪೇಪರ್ ಮಾರಾಟ ಮಾಡ್ತಾ ಇದ್ರು. ಆದರೆ ಅವರು ಮರಣ ಹೊಂದುವಾಗ ಪ್ರಪಂಚದ ಎಲ್ಲ ಪೇಪರ್ಗಳ ಮುಖಪುಟದಲ್ಲಿ ಅವರ ಫೋಟೋ ಬಂತು. ಎಷ್ಟು ಹಳ್ಳಿಯ ಬಡ ಮಕ್ಕಳಿಗೂ ಕೂಡ ಪ್ರಪಂಚದಲ್ಲಿ ದೊಡ್ಡ ವ್ಯಕ್ತಿಯಾಗಲಿಕ್ಕೆ ಸಾಧ್ಯವಿದೆ, ಅದು ತಂದೆ ತಾಯಿಯಿಂದ ಮಾತ್ರ ಸಾಧ್ಯ. ಅದಕ್ಕೆ ತಂದೆ ತಾಯಿ ಸಪೋರ್ಟ್ ಕೊಡಬೇಕು. ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹುಟ್ಟುವಾಗ ತಬ್ಬಲಿಯಾಗಿದ್ದರು. ಹುಟ್ಟುವಾಗ ಅನಾಥವಾಗಿ ಹುಟ್ಟಿದವರು. ಅವರು ಹುಟ್ಟುವಾಗಲೇ ಅವರ ತಂದೆ ಮರಣ ಹೊಂದಿದರು. ಅವರ ತಂದೆ ಹೆಸರು ಗೊತ್ತಿದೆಯಾ? ಮೊಹಮ್ಮದ್ ಪೈಗಂಬರ್ ಅವರ ತಂದೆ ಹೆಸರು ಗೊತ್ತಿದೆಯಾ ಯಾರಿಗಾದರೂ? ಯಾರಿಗೆ ಗೊತ್ತಿದೆ? ಮಕ್ಕಳಿಗೆ ಗೊತ್ತಿದೆಯಾ? ಮೊಹಮ್ಮದ್ ಪೈಗಂಬರ್ ಅವರ ತಂದೆ ಹೆಸರೇನು? ಹುಜೂರ್ ಅಕ್ರಮ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ತಂದೆ ಹೆಸರೇನು? ಆ ಗೊತ್ತಿದ್ದವರೇ ಹೇಳಿ ಬೇಗ. ಯಾರಿಗೊತ್ತು? ಅಲ್ಲಿ ನಿಮ್ಗೆ ಗೊತ್ತಿಲ್ವಾ? ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಹೆಸರು, ತಂದೆಯ ಹೆಸರು ಅಬ್ದುಲ್ಲಾ ಎಂದಾಗಿತ್ತು. ಏನೋ ಆ ಅಲ್ಲಿರುವ ಅಬ್ದುಲ್ಲಾ ಸಾಬ್ ಅಲ್ಲ, ಅಬ್ದುಲ್ಲಾ ಎಂದಾಗಿತ್ತು. ಆ ತಂದೆ ಮೊಹಮ್ಮದ್ ಪೈಗಂಬರ್ ಅವರು ಜನಿಸುವುದಕ್ಕಿಂತ ಮುನ್ನ ಅವರು ಮರಣ ಹೊಂದಿದ್ದರು. ತಬ್ಬಲಿಯಾಗಿ ಅನಾಥರಾಗಿ ಬೆಳೆದರು. ಆರನೇ ವಯಸ್ಸಿನಲ್ಲಿ ತಾಯಿ ಕೂಡ ಮರಣ ಹೊಂದಿದರು. ತಾಯಿ ಹೆಸರೇನು? ತಾಯಿ ಹೆಸರೇನು? ಅಲ್ಲ, ಚಿಕ್ಕ ಮಗು ಹೇಳ್ತಿದ್ದಾರೆ ಏನೋ, ಆಮಿನ ಬೀಬಿ. ಮಾಷಾ ಅಲ್ಲಾಹ್. ಆ ಹೇಳಿದವರು ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ಆ ಹೇಳಿದ ಮಗಳು ಯಾರು ನೋಡಿ, ಅವಳ ತಾಯಿಗೆ ಅವಳ ಅಜ್ಜಿಗೆ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ತಾಯಿ ಹೆಸರು ಗೊತ್ತಿಲ್ಲ. ಆದ್ರೆ ಅವಳು ನೀವು ಮದ್ರಸ ಕಳಿಸಿದಾಗ ನಿಮ್ಗೆ ಯಾರಿಗಾದ್ರೂ ಗೊತ್ತಿತ್ತ? ದೊಡ್ಡವರಿಗೆ ಇಲ್ಲ, ಯಾರಿಗೂ ಗೊತ್ತಿರಲಿಲ್ಲ. ಆದ್ರೆ ಆ ಚಿಕ್ಕ ಮಗುವಿಗೆ ಗೊತ್ತಿತ್ತು. ಯಾಕೆ? ಅವಳು ದಿನಾಲು ಬಂದು ಮದ್ರಸದಲ್ಲಿ ಕಲಿತಾ ಇದ್ದಾರೆ. ಆ ಆಮೀನ್ ಅಂತ ಹೇಳಿದ್ಯಾರು ಅವರಿಗೆ? ಆ ಅವಳಿಗೆ ಒಂದು ಇದು ಕೊಡು. ಆ ಇಷ್ಟೊಂದು ಜನರಿದ್ದರು ಈ ಊರಲ್ಲಿ ನೋಡಿ, ದೊಡ್ಡ ದೊಡ್ಡವರಿದ್ದಾರೆ, ವಯಸ್ಸಾದವರಿದ್ದಾರೆ. ಆದರೆ ಮೊಹಮ್ಮದ್ ಪೈಗಂಬರ್ ಅವರ ತಾಯಿಯ ಹೆಸರು ಆಮೀನಾ ಅಂತ ಹೇಳಿ ಹೇಳಿದ್ಯಾರು? ಇವಳ ಮೊದಲನೇ ಹೆಸರೇನು? ನಸ್ರೀನ್ ತಾಜ್. ನಸ್ರೀನ್ ತಾಜ್ ಇಲ್ಲಿ ಮದರಸಕ್ಕೆ ಬರಲಿಕ್ಕೆ ಶುರು ಮಾಡಿದರು, ಕಲೀಲಿಕ್ಕೆ ಶುರು ಮಾಡಿದರು. ಆಗ ಅವರಿಗೆ ಮೊಹಮ್ಮದ್ ಪೈಗಂಬರ್ ಅವರ ತಾಯಿಯ ಹೆಸರೇನಂತ ಗೊತ್ತಾಯ್ತು. ಪ್ರೈಸ್ ಕೂಡ ಸಿಕ್ಕಿತು ನೂರು ರೂಪಾಯಿ ಅವಳಿಗೆ.
ಅವಳ ತಾಯಿಗೆ ಮೊಹಮ್ಮದ್ ಪೈಗಂಬರ್ ಅವರ ಹೆಸರು ಗೊತ್ತಿರ್ಲಿಕ್ಕಿಲ್ಲ, ತಂದೆಯ ಹೆಸರು, ತಾಯಿಯ ಹೆಸರು, ಅಜ್ಜಿಗೆ ಗೊತ್ತಿಲ್ಲ. ಕಾರಣ ಅವರಿಗೆ ಕಲೀಲಿಕ್ಕೆ ಇಲ್ಲಿ ಮದ್ರಸಗಳಿರಲಿಲ್ಲ, ವ್ಯವಸ್ಥೆಗಳಿರಲಿಲ್ಲ. ಈ ರೀತಿ ಮೊಹಮ್ಮದ್ ಪೈಗಂಬರ್ ಅವರು ಅವರ ತಂದೆ ತಾಯಿ ಸಣ್ಣ ವಯಸ್ಸಿನಲ್ಲೇ ಮರಣ ಹೊಂದಿದರು. ಆದರೂ ಕೂಡ ಅವರು ಒಳ್ಳೆ ಅರಿವುಳ್ಳವರಾಗಿದ್ದರು. ಅವರಿಗೆಲ್ಲ ತಿಳಿದಿತ್ತು ಅವರು ಈ ಪ್ರಪಂಚದ ದೊಡ್ಡ ವ್ಯಕ್ತಿಯಾಗಿ ಮಾರ್ಪಟ್ಟರು. ಸಾವಿರದ ಐನೂರು ವರ್ಷಗಳ ಬಳಿಕವೂ ಕೂಡ ಈ ಪ್ರಪಂಚ ಅವರನ್ನು ನೆನೆಸ್ತಾ ಇದೆ, ಅವರನ್ನು ನೆನಪಲ್ಲಿಟ್ಟುಕೊಂಡಿದೆ. ಇದೆಲ್ಲ ಕೂಡ ಕಲಿಸ್ತಾ ಇರುವುದು ನಮ್ಮ ಇಲ್ಲಿ ಸಮದುಸ್ತಾದರವರು ಬರ್ತಾರೆ ಅಲ್ವಾ, ಅವರು ನಮ್ಮ masdar edu and charity ಎಂಬ ಸಂಸ್ಥೆಯ ಕಡೆಯಿಂದ ಬರುವವರು. ನಮ್ಮ ಸಂಸ್ಥೆಯ ಒಂದು ಕ್ಯಾಲೆಂಡರ್ ಇಲ್ಲಿದೆ. ಕ್ಯಾಲೆಂಡರ್ ಗೊತ್ತಿದೆಯಾ? ಕ್ಯಾಲೆಂಡರ್ ಎರಡು ಸಾವಿರದ ಇಪ್ಪತ್ತೈದರ ಕ್ಯಾಲೆಂಡರ್ ನಿಮ್ಮ ಮನೆಯ ಮುಂಭಾಗದಲ್ಲಿ ಇಡಬೇಕು. ನೀವು ತಗೊಂಡೋಗಿ ಅದು ನಿಮಗೆ ಫ್ರೀಯಾಗಿ ಕೊಡ್ತಾರೆ. ನೀವೇನಾದ್ರೂ ಕೊಟ್ಟರೆ ಸಾಕು. ಮದರಸಕ್ಕೆ ಒಂದು ಹದಿಯ ಎಷ್ಟು ಬೇಕಾದರೂ ಕೊಡಬಹುದು. ಆ ಕ್ಯಾಲೆಂಡರ್ ತೆಗೆದುಕೊಂಡು ಅಲ್ಲಿ ಮಕ್ಕಳು ಕ್ಯಾಲೆಂಡರ್ ತಗೊಂಡೋಗಿ ಕ್ಯಾಲೆಂಡರ್ ನಿಮ್ಮೊಂದಿಗೆ ತರುವಾಗ ನಿಮ್ಮ ಮನೆಯ ಮುಂದೆ ಇಡ್ಲಿಕ್ಕೆ ಬೇಕಾಗಿ ಆ ಕ್ಯಾಲೆಂಡರ್ ತಗೊಳ್ಬೇಕು. ಏನಾದರೂ ಒಂದು ಹದಿಯ ಯಾರಿಗೆ ಮದರಸದಲ್ಲಿ ಕಲಿಯುವ ಅನಾಥ ನಿರ್ಗತಿಕ ಮಕ್ಕಳಿಗೆ ಏನ್ ಬೇಕಾದರೂ ಕೊಡ್ಬೋದು, ನಿಮ್ಮಿಂದ ಸಾಧ್ಯವಾದಷ್ಟು. ನೂರು ರೂಪಾಯೋ, ಐನೂರು ರೂಪಾಯೋ, ಸಾವಿರ ರೂಪಾಯೋ, ಇನ್ನು ಹತ್ತು ಸಾವಿರ ಕೊಡದವರು ಕೂಡ ಬೇಡ ಅಂತ ಹೇಳಿ. ಆದ್ದರಿಂದ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಈ ಪ್ರಪಂಚದ ಸಾವಿರದ ಐನೂರು ವರ್ಷಗಳ ಬಳಿಕವೂ ಕೂಡ ಈ ಜಗತ್ತು ಅವರನ್ನು ನೆನಪಲ್ಲಿಟ್ಟುಕೊಂಡಿದೆ. ಆ ಮೊಹಮ್ಮದ್ ಪೈಗಂಬರ್ ಅವರ ಬಗ್ಗೆ ಕೇಳೀಬೇಕು, ಅವರ ಜೀವನದ ಬಗ್ಗೆ ನಾವು ತಿಳಿಯಬೇಕು. ಅವರು ಹೇಳಿಕೊಟ್ಟ ಅವರ ಮಾರ್ಗದರ್ಶನ ಅದನ್ನು ಪಾಲಿಸಿಕೊಂಡು ಜೀವಿಸಬೇಕು. ನಮ್ಮ ಮಕ್ಕಳಿಗೆ ಒಳ್ಳೆ education ಕೊಡುತ್ತಾ ನಾವು ಕೆಡುಕಿನಿಂದ ದೂರವಾಗುತ್ತಾ ಮೊಹಮ್ಮದ್ ಪೈಗಂಬರ್ ಅವರು ಕಳಿಸಿದರು, ಐದು ಹೊತ್ತು ನಮಾಜ್ ನೀವು ಮಾಡಬೇಕಂತ ಹೇಳಿ. ಮುಸಲ್ಮಾನರಾದ ಎಲ್ಲರೂ ಕೂಡ ಐದು ಹೊತ್ತು ನಮಾಜ್ ಮಾಡುವವರಾಗಬೇಕು. ನಮಾಜ್ ಮಾಡ್ತೀರಾ? ನಮಾಜ್ ಮಾಡಬೇಕು. ಪುರುಷರು ಗಂಡಸರೆಲ್ಲರೂ ಕೂಡ ಮಸೀದಿಗೆ ಬಂದು ನಮಾಜ್ ಮಾಡಬೇಕು. ಮಹಿಳೆಯರು ಅವರವರ ಮನೆಯಲ್ಲಿ ನಮಾಜ್ ಮಾಡಬೇಕು. ಎಲ್ಲರೊಂದಿಗೆ ಪ್ರೀತಿಯಿಂದ ಬದುಕಬೇಕು. ಹಿಂದೂ, ಮುಸ್ಲಿಂ, ಕ್ರೈಸ್ತ, ಜೈನ, ಆ ಧರ್ಮ ಈ ಧರ್ಮ, ಆ ಜಾತಿ ಈ ಜಾತಿ, ಆ ಪಂಗಡ ಈ ಪಂಗಡ, ಆ ಪಕ್ಷ ಈ ಪಕ್ಷ, ಆ ಪಂಥ ಈ ಪಂಥ ಎಂಬ ವ್ಯತ್ಯಾಸವಿಲ್ಲ.
ಎಲ್ಲರಿಗೂ ಒಟ್ಟಾಗಿ ಬದುಕಬೇಕು. ನಮ್ಮ ಪಕ್ಕದ ಮನೆಯಲ್ಲಿ ಹಿಂದುವಿನ ಮನವಿದೆ, ಇನ್ನೊಂದು ಪಕ್ಕದಲ್ಲಿ ಕ್ರೈಸ್ತರ ಮನೆ ಇದೆ. ಬೇರೆ ಬೇರೆ ಧರ್ಮಗಳು, ಬೇರೆ ಬೇರೆ ಜಾತಿಗಳಿರಬಹುದು, ಆದರೆ ನಾವೆಲ್ಲರೂ ಕೂಡ ಮನುಷ್ಯರು. ನಾವು ಪ್ರೀತಿಯಿಂದ ಬದುಕಬೇಕು, ಸೌಹಾರ್ದತೆಯಿಂದ ಬದುಕಬೇಕು, ನಾವು ಅನ್ಯೋನ್ಯವಾಗಿ ಬದುಕಬೇಕು, ಎಲ್ಲರಿಗೂ ಕೂಡ ಕರುಣೆಯನ್ನು ತೋರಬೇಕು. ಮಕ್ಕಳಿಗೆಲ್ಲ ಮಕ್ಕಳಿಗೆ ಒಳ್ಳೆ education ಕೊಟ್ಟು ಅವರನ್ನು ದೊಡ್ಡ ಮಟ್ಟಕ್ಕೆ ಬೆಳೆಸಬೇಕು. ಅವರಿಗೆ ಹೊಡೆಯುವುದು ಬಡಿಯುವುದು, ನಮ್ಮಲ್ಲಿ ಕೆಲವರಿದ್ದಾರೆ, ಅವರ ಕಲಿಕೆ ಬಗ್ಗೆ ನೋಡುವುದಿಲ್ಲ, ಮಕ್ಕಳಿಗೆ ಹೊಡೆಯುವುದು ಬಡಿಯುವುದು ಎಷ್ಟು ಬೇಕಾದರೂ ಮಾಡ್ತಾರೆ. ಆ ರೀತಿ ಆಗದೆ ಅವರಿಗೆ ಉತ್ತಮ ಭವಿಷ್ಯವನ್ನು ಕೊಡುತ್ತಾ ಅವರ ಭವಿಷ್ಯವನ್ನು ಬೆಳಗಿಸಲು ನಾವೆಲ್ಲರೂ ಕೂಡ ಪ್ರಯತ್ನ ಪಡಬೇಕು. ಅಲ್ಲಾಹು ತಆಲಾ ನಮ್ಮ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸವನ್ನು ಕೊಟ್ಟು ಅವರ ಭವಿಷ್ಯವನ್ನು ಸೃಷ್ಟಿಕರ್ತನು ಬೆಳಗಿಸಲಿ.